ಹೆಮ್ಮೆಯ ಮಹಿಳೆಯಾಗಿ ಬಾನು ಮುಷ್ತಾಕ್ ರವರು ಏನವರು ನಮ್ಮ ಕರ್ನಾಟಕಕ್ಕೆ ಒಂದು ಬೂಕರ್ ಪ್ರಶಸ್ತಿಯನ್ನು ತಂದುಕೊಟ್ರು, ಅದು ಬಹಳ ಹೆಮ್ಮೆಯ ವಿಷಯ ಅಂತ. ಇವತ್ತು ಥಿಂಗ್ಸ್ ಏನಾದ್ರೂ ಸ್ಟೆಪ್ ಎತ್ಬೇಕಂದ್ರೂ 100 ಸರಿ ಯೋಚಿಸ್ಬೇಕಾಗುತ್ತೆ ಅವರು ಅಂತ ಹೇಳಕ್ ಬಯಸ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿಯಾಗಿ ಏನ್ ಸಂವಿಧಾನವನ್ನು ಕೊಟ್ಟವರು ನಮ್ಗೆ, ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ.
ಮೊದಲಿಗಾಗಿ ಸರ್ವರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ 6.5 ಕೋಟಿ ಅಕ್ಷರಸ್ಥ ಜನರಿಗೆ ನಾನು ನಮಸ್ಕಾರವನ್ನು ಹೇಳುತ್ತಾ, ಇವತ್ತು ಭಾಳ ಖುಷಿಯ ಸಂಗತಿ. ನಿನ್ನೆ ಮೊನ್ನೆ ಎಲ್ಲ ದುಃಖದ ಸಂಗತಿ ಇತ್ತು, ಇವತ್ತು ಭಾಳ ಖುಷಿಯ ಸಂಗತಿ. ಏನಕ್ಕಂದರೆ ಏನು ನಮ್ಮ ಸಿಸ್ಟಮ್ ಇದೆ, ವ್ಯವಸ್ಥೆ ಭಾಳ ಒಳ್ಳೆ ಡಿಸಿಷನ್ ಕೊಟ್ಟಿದೆ. ನಮಗಂತೂ ಅದ್ರ ಬಗ್ಗೆ ಭರವಸೆ ಇತ್ತು. ಏನಕ್ಕಂದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿಯಾಗಿ ಏನು ಸಂವಿಧಾನವನ್ನು ಕೊಟ್ಟವ್ರೆ ನಮಗೆ, ಅದ್ರ ಬಗ್ಗೆ ನಮಗೆ ಹೆಮ್ಮೆ. ಏನಕ್ಕಂದರೆ ಇವತ್ತು ಯಾವ ಥರ ಸರ್ವಬಾಳು ಸಮಪಾಲು, ಸರ್ವಧರ್ಮ ಸಮನ್ವಯ ಅಂತ ಯಾವ ಥರ ಒಂದು ಸಂದೇಶವನ್ನು ಕೊಟ್ಟಿದ್ರು ಅಲ್ಲಿ, ಯಾವುದರಲ್ಲಿ ನಮ್ಮ ಸಂವಿಧಾನದಲ್ಲಿ 145 ಕೋಟಿ ಜನರಿಗೂ ಒಂದೇ ಸಮನಾಗಿ ಬಾಳುವಂತಹ ಒಂದು ಸಂದೇಶಕ್ಕೆ ಇವತ್ತು ಸ್ವಾಗತಾರ್ಹ. ನಮ್ಮ ಹೈಕೋರ್ಟ್ಗೆ ಇವತ್ತು ಏನು ಆ ಡಿಸಿಷನ್ ಬಂದಿದೆ, ಅದಕ್ಕೆ ಸ್ವಾಗತಾರ್ಹ ಅಂತ ಹೇಳಕ್ಕೆ ಇವತ್ತು ಇಷ್ಟಪಡ್ತೇನೆ. ಏನಕ್ಕಂದರೆ ಇದು ಸಂವಿಧಾನದಲ್ಲಿ ಇಲ್ಲ, ಅದು ಉದ್ಘಾಟನೆ ಯಾರು ಬೇಕಾದರೂ ಮಾಡ್ಬೋದು. ಅದು ಬೂಕರ್ ಪ್ರಶಸ್ತಿ ಕೆಲವರು ನಾಯಕರು ಹೇಳಿದ್ರು, ಬೂಕರ್ ಪ್ರಶಸ್ತಿ ಏನು ಮಾಮೂಲಿ ಅಲ್ಲ. ಬಿಜೆಪಿನವ್ರ ಹತ್ರ ಯಾರ ಹತ್ರನೂ ಬೂಕರ್ ಪ್ರಶಸ್ತಿನೇ ಇಲ್ಲ. ನಮ್ಮ ಕನ್ನಡದ ಮಹಿಳೆಯ ಹೆಮ್ಮೆಯ ಮಹಿಳೆಯಾಗಿ ಬಾನು ಮುಷ್ತಾಕ್ ರವರು ಏನವರು ನಮ್ಮ ಕರ್ನಾಟಕಕ್ಕೆ ಒಂದು ಬೂಕರ್ ಪ್ರಶಸ್ತಿಯನ್ನು ತಂದುಕೊಟ್ರು, ಅದು ಭಾಳ ಹೆಮ್ಮೆಯ ವಿಷಯ ಅಂತ ಇವತ್ತು ನಮ್ಮ ಹೈಕೋರ್ಟ್ ಏನು ಅದು ಡಿಸಿಷನ್ ತೀರ್ಪನ್ನು ಕೊಟ್ಟಿದೆ, ಅದಕ್ಕೆ ಸ್ವಾಗತಾರ್ಹ ಅಂತ ಹೇಳಕ್ ಬಯಸ್ತೇನೆ. ಚಾಟಿ ಬೀಸ್ತಲ್ಲ, ಏನಕ್ಕಂದರೆ ನಮಗಂತೂ ಆ ಭರವಸೆ ತುಂಬಾ ಇತ್ತು. ಅದಕ್ಕೆ ಸಂವಿಧಾನದಲ್ಲಿ ಏನು ಅದು ಇದ್ದಿದೆ, ಪ್ರಾವಿಷನ್ಸ್ ಇದೆ, ಅದೇ ಪ್ರಾವಿಷನ್ ಒಳಗಡೆನೆ ಇದು ತೀರ್ಪು ಹೊರಗಡೆ ಬಂದಿರೋದನ್ನು ಅದು ಪ್ರತಾಪ್ ಸಿಂಹ ಮತ್ತು ನಮ್ಮ ಮಾಜಿ MP ಇದ್ದಾರಲ್ಲ ಪ್ರತಾಪ್ ಸಿಂಹ ಹಾಗೂ ಬಿಜೆಪಿನವ್ರಿಗೆ ಛೀಮಾರಿ ಹಾಕಿರೋದು ತುಂಬಾ ತುಂಬಾ ಅವ್ರಿಗೆ ಮುಜುಗರ ಉಂಟು ಮಾಡಂಗೆ. ಏನಕ್ಕಂದರೆ ನೆಕ್ಸ್ಟ್ ಟೈಮು ಅವರು ಏನಾದರೂ ಆ ಥರ ಅಸಂವಿಧಾನಿಕ ಥಿಂಗ್ಸ್ ಏನಾದರೂ ಸ್ಟೆಪ್ ಎತ್ತಬೇಕಂದ್ರೂ 100 ಸರಿ ಯೋಚಿಸ್ಬೇಕಾಗುತ್ತೆ ಅವರು ಅಂತ ಹೇಳಕ್ ಬಯಸ್ತೇನೆ. ಹೌದು, ಒಳ್ಳೇದೇ. ಏನಕ್ಕಂದರೆ ಇದು ಸಂವಿಧಾನದ 145 ಕೋಟಿ ಜನರ ಗೆಲುವಾಗಿರೋದು ಇವತ್ತು.
ಏನಕ್ಕಂದರೆ ಅವರೇನು ವಿರೋಧ ವ್ಯಕ್ತಪಡಿಸಿದ್ರು, ಅದಕ್ಕೆ ತಕ್ಕಂತೆ ಸಂವಿಧಾನದಲ್ಲಿ ಹಾಗೂ ನಮ್ಮ ಕಾನೂನ ಚೌಕಟ್ಟಿನಲ್ಲಿ ಏನು ಅವ್ರು ಹತ್ತಿದ್ರು ಅದು ಒಳ್ಳೆಯದೇ ಆಗಿದ್ದು. ಇದೇ ಥರ ಎಲ್ಲದಕ್ಕೂ ಅವ್ರು ಹತ್ತಿದ್ರು ಅದು ಅವ್ರಿಗೆ ಎಲ್ಲ ಮುಜುಗರನೇ ಆಗೋದು. ಅವರೆಲ್ಲ ಮಾಡೋದೇ ಅಸಂವಿಧಾನಿಕ ಥಿಂಗ್ಸು ಅಂತ ಇದರಲ್ಲಿ ಎಲ್ಲ ಕರ್ನಾಟಕ ರಾಜ್ಯದ ಅಕ್ಷರಸ್ಥ ಜನರಿಗೂ ತಿಳಿದಿದೆ. ಇವತ್ತು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ, ಏನಕ್ಕಂದರೆ ಅವರು ಎಲ್ಲಿ ಪ್ರಚೋದನಾಕಾರಿ ಹೇಳಿಕೆಗಳನ್ನು ಕೊಡೋದು ಇಂಪಾರ್ಟೆನ್ಸ್ ಇರುತ್ತೆ, ಅಲ್ಲೇ ಹೋಗೋದು ಅವರು ಇಷ್ಟಪಡೋದು. ಬೇರೆ ಕಡೆ ಒಂದು ಅಭಿವೃದ್ಧಿ ಕಡೆ ಎಲ್ಲಾದರೂ ಹೋಗ್ಬಿಟ್ಟು ಅವರು ಧ್ವನಿ ಎತ್ತವ್ರ? ಎಲ್ಲೂ ಎತ್ತಿಲ್ಲ. ಏನಾದರೂ ಸ್ವಲ್ಪ ಏನಾದರೂ ಸೆನ್ಸಿಟಿವ್ ಥಿಂಗ್ಸ್ ಬಂದಿದ ತಕ್ಷಣ ಸೂಕ್ಷ್ಮ ಜಾಗಗಳಲ್ಲಿ ಹೋಗ್ಬಿಟ್ಟು ಅವರು ಈ ಥರ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು ಅವ್ರದ್ದು ನಡ್ಕೊ ಬಂದಿರೋ ಸಂಸ್ಕೃತಿ. Not only ನಮ್ಮ ex-MP, ಇಡೀ BJPನವ್ರದ್ದು ಸಂಸ್ಕೃತಿನೇ ಹಾಗೆ ನಡ್ಕೊ ಬಂದಿರೋದು. ಏನಕ್ಕಂದರೆ ವಸಂತಗೌಡ ಯತ್ನಾಳ್ ಅವರು ಬಂದಿದ್ರು, ಅದು ಅವರು ಅದೇ ಹೇಳಿದ್ರು. ಮೈಕ್ ಬಂದಿದ ತಕ್ಷಣ ಪ್ರೀವಿಯಸ್ ಇದರಲ್ಲೂ ನಾನು ವಿಡಿಯೋದಲ್ಲೂ ಹೇಳಿದ್ದೆ. ಏನಕ್ಕಂದರೆ ಅವ್ರಿಗೆ ಶಾಂತಿಯನ್ನು ಭಂಗ ಮಾಡೋದಕ್ಕೆ ಅವರು ಭಾಳನೇ ರೆಡಿಯಾಗಿರ್ತಾರೆ. ಫಸ್ಟ್ ನಂಬರಲ್ಲಿ ಇರ್ತಾರಂದರೆ ನಮ್ಮ BJPನವರೇ ಇರ್ತಾರೆ ಅದಕ್ಕೆ.